DK Shivakumarಗೆ CM ಸ್ಥಾನ ಸಿಗದೆ ಇರೋದಕ್ಕೆ ನಾಲ್ಕು ಕಾರಣಗಳು. ಸೋನಿಯಾ ಗಾಂಧಿ ಅವರಿಗೆ ಕನಕಪುರ ಬಂಡೆ ಅಂದ್ರೆ ಪ್ರೀತಿ. ಹೀಗಿರುವಾಗ DK Shivakumarಗೆ CM ಸ್ಥಾನ ಯಾಕೆ ಸಿಗ್ತಾ ಇಲ್ಲ? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ DK Shivakumar ಪ್ರಮುಖ ಕಾರಣರು. ಗೆದ್ದ ಶಾಸಕರಲ್ಲಿ ಬಹುತೇಕ ಮಂದಿ ಸಿದ್ದರಾಮಯ್ಯ ಪರ ನಿಂತರು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ ಅವರಿಗೆ ಪಟ್ಟವನ್ನ ಕಟ್ಟಲಾಯಿತು. ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತನಾಡಿದಾಗ ಜಗ್ಗಿ ವಾಸುದೇವ್ ಅವರನ್ನ ಖಂಡಿಸಬೇಕಾಗಿದ್ದಂತಹ DK Shivakumar ಈಶಾ ಫೌಂಡೇಶನ್ನ ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರು ಕುಂಭಮೇಳಕ್ಕೆ ಹೋಗಿ ಪುಣ್ಯ ಸ್ನಾನವನ್ನ ಮಾಡ್ಕೊಂಡು ಬಂದ್ರೆ ಬಡತನ ನಿರ್ಮೂಲನೆ ಆಗತ್ತಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ರು. ಬಹುತೇಕ ಯಾವುದೇ ಕಾಂಗ್ರೆಸ್ನ ನಾಯಕರು ಕುಂಭಮೇಳಕ್ಕೆ ಹೋಗಿರ್ಲಿಲ್ಲ. ಆದ್ರೆ DK Shivakumar ಅವರು ಕುಟುಂಬ ಸಮೇತ ಕುಂಭಮೇಳಕ್ಕೆ ಹೋಗಿದ್ರು. ಸಿಎಂ ಬದಲಾವಣೆ ವಿಚಾರ ಬಂದಾಗ ಹೈಕಮಾಂಡ್ ಈ ವಿಚಾರಗಳ ಬಗ್ಗೆ ಕೂಡ ಚಿಂತನೆಯನ್ನ ನಡೆಸ್ತಾ ಇದೆ ಅಂತ ಹೇಳಲಾಗುತ್ತೆ. DK Shivakumar ಮೇಲೆ ಸಿಬಿಐನ ತೂಗುಗತಿ ಇದೆ. ಸಿಎಂ ಮಾಡಿದ ಮೇಲೆ ಕಾನೂನು ಸಂಕಷ್ಟ ಇನ್ನೂ ಹೆಚ್ಚಾದ್ರೆ ಕಾಂಗ್ರೆಸ್ಗೆ ಕೆಟ್ಟ ಹೆಸರು ಬರಬಹುದು ಅನ್ನುವಂಥ ಭಯ ಕೂಡ ಇರಬಹುದು. DK Shivakumarಗೆ CM ಸ್ಥಾನ ಸಿಗದೆ ಇರೋದಕ್ಕೆ ನಾಲ್ಕು ಕಾರಣಗಳು. ಹೈಕಮಾಂಡ್ಗೆ ಬೇಸರ ತರಿಸಿದ್ದ DKShi ನಡವಳಿಕೆ. DK Shivakumar Congress ಹೈಕಮಾಂಡ್ನ ನಾಯಕರಿಗೆ ಅತ್ಯಾಪ್ತರು. ಸೋನಿಯಾ ಗಾಂಧಿ ಅವರಿಗೆ ಕನಕಪುರ ಬಂಡೆ ಅಂದ್ರೆ ಪ್ರೀತಿ. ಹೀಗಿರುವಾಗ DK Shivakumarಗೆ CM ಸ್ಥಾನ ಯಾಕೆ ಸಿಗ್ತಾ ಇಲ್ಲ, ಸಿಗೋದು ಕೂಡ ಡೌಟು ಅಂತ ಯಾಕೆ ಹೇಳಲಾಗ್ತಾ ಇದೆ? ಈ ಪ್ರಶ್ನೆಗಳು ಮೂಡೋದು ಸಹಜ. ಅದಕ್ಕೆ ಕಾರಣಗಳು ಕೂಡ ಇವೆ. DK Shivakumar ಹೈಕಮಾಂಡ್ ಹೇಳಿದ್ದನ್ನೆಲ್ಲ ಮಾಡಿದ್ರು. ರಾಜ್ಯಸಭಾ ಚುನಾವಣೆಯ ಸಮಯದಲ್ಲಿ ರಾಜಸ್ಥಾನದ ಶಾಸಕರನ್ನ ಬೆಂಗಳೂರಿಗೆ ಕರೆತಂದು ರೆಸಾರ್ಟ್ನಲ್ಲಿ ಇರಿಸಿದ್ರು. ಇಂತಹ ಹಲವು ಸಾಹಸಗಳನ್ನ DK Shivakumar ಮಾಡಿದ್ರು. ಹೈಕಮಾಂಡ್ ಹೇಳಿದ್ದನ್ನ ಚಾಚು ತಪ್ಪದೆ ಮಾಡುವಂತಹ DK Shivakumar ಮುಖ್ಯಮಂತ್ರಿ ಸ್ಥಾನವನ್ನ ಬಯಸ್ತಾ ಇದ್ದಾರೆ. ಆದ್ರೆ ಅದನ್ನು ಕೊಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ರೆಡಿ ಇಲ್ಲ. ಕೊಡಬೇಕು ಅನ್ಸಿದ್ರು ಕೆಲವೊಂದು ಕಾರಣಗಳಿಂದ DK Shivakumarಗೆ CM ಸ್ಥಾನ ದಕ್ತಾ ಇಲ್ಲ. DK Shivakumar ಅವರು ಇತ್ತೀಚಿನ ದಿನಗಳಲ್ಲಿ ನಡೆದುಕೊಂಡ ರೀತಿ, ಅವರು ಅನುಸರಿಸಿದಂತಹ ಮಾರ್ಗಗಳು ಕೂಡ ಹೈಕಮಾಂಡ್ ನಾಯಕರಿಗೆ ಇರಿಸು ಮುರುಸನ್ನ ತರಿಸಿರಬಹುದು. ಇದು ಕೂಡ DK Shivakumar CM ಸ್ಥಾನ ಕನಸಾಗಿಯೇ ಉಳಿದುಕೊಳ್ಳೋದಕ್ಕೆ ಕಾರಣ ಅಂತ ಹೇಳಬಹುದು. ಅಷ್ಟಕ್ಕೂ ಹೈಕಮಾಂಡ್ಗೆ ನಿಷ್ಠನಾಗಿರುವ DK Shivakumar ಹೈಕಮಾಂಡ್ಗೆ ಇರಿಸು ಮುರುಸು ಆಗುವಂತಹ ರೀತಿಯಲ್ಲಿ ಹೇಗೆ ನಡೆದುಕೊಂಡ್ರು, ಯಾಕೆ ನಡೆದುಕೊಂಡ್ರು ಅನ್ನೋದನ್ನ ಇಲ್ಲಿ ನೋಡೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ DK Shivakumar ಪ್ರಮುಖ ಕಾರಣರು. ಅವರು ನನ್ಗೆ ಅವಕಾಶ ಕೊಡಿ ಅಂತ ಕೇಳಿದ್ದಕ್ಕಾಗೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಮತಗಳು ಐದು ಪರ್ಸೆಂಟ್ನಷ್ಟು ಹೆಚ್ಚಾಗಿ ಕಾಂಗ್ರೆಸ್ಗೆ ಬಿದ್ದಿದ್ವು. ಹೀಗಾಗಿ ಈ ಭಾಗದಲ್ಲಿ ಜೆಡಿಎಸ್ಗೆ ಬರಬೇಕಾದಂತಹ ಸ್ಥಾನಗಳನ್ನ ಕಾಂಗ್ರೆಸ್ ಕಿತ್ಕೊಂಡಿತ್ತು. ಹೀಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸುಭದ್ರ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಸಾಧ್ಯ ಆಯಿತು. ಆದ್ರೂ DK Shivakumar ಅವರ ಆಸೆ ನೆರವೇರಲಿಲ್ಲ. ಗೆದ್ದ ಶಾಸಕರಲ್ಲಿ ಬಹುತೇಕ ಮಂದಿ ಸಿದ್ದರಾಮಯ್ಯ ಪರ ನಿಂತರು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ ಅವರಿಗೆ ಪಟ್ಟವನ್ನ ಕಟ್ಟಲಾಯಿತು. ಎರಡೂವರೆ ವರ್ಷದ ನಂತರ ಸೀಟು DK Shivakumarಗೆ ಬಿಟ್ಟುಕೊಡ್ಲಾಗತ್ತೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಆ ಆಸೆ ಕೂಡ DK Shivakumar ಅವರ ಪಾಲಿಗೆ ಕ್ಷೀಣಿಸಿದೆ. ಹೈಕಮಾಂಡ್ಗೂ ಆಸಕ್ತಿ ವಹಿಸಿ DK Shivakumarಗೆ ಪಟ್ಟ ಕಟ್ಟುವ ಇರಾದೆ ಇದ್ದಂತೆ ಕಾಣ್ತಾ ಇಲ್ಲ. DK Shivakumar ಈ ಎರಡು ವರ್ಷದ ಅವಧಿಯಲ್ಲಿ ಹೈಕಮಾಂಡ್ಗೆ ಇಷ್ಟವಾಗುವ ರೀತಿಯಲ್ಲಿ ನಡೆದುಕೊಂಡಿದ್ರೆ ಸಿಎಂ ಸ್ಥಾನ ದಕ್ಕರೂ ದಕ್ತಾ ಇತ್ತು. ಆದ್ರೆ ಅವರು ನಡೆದುಕೊಂಡಂತಹ ರೀತಿ ಹಾಗೂ ಭೇಟಿ ನೀಡಿದ ಸ್ಥಳಗಳು ಹೈಕಮಾಂಡ್ಗೆ ಬೇಸರವನ್ನ ತರಿಸಿದೆ ಅಂತ ಹೇಳಲಾಗ್ತಾ ಇದೆ. ಸೋನಿಯಾ ಗಾಂಧಿ ಆಗಿರಬಹುದು, ರಾಹುಲ್ ಗಾಂಧಿ ಆಗಿರಬಹುದು, ಇಬ್ರು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಹಾಗೂ ಅವರ ವಿಚಾರಗಳನ್ನ ವಿರೋಧ ಮಾಡ್ತಾರೆ. ಇದು ಗೊತ್ತಿದ್ದು ಕೂಡ DK Shivakumar ಅವರು ಹೈಕಮಾಂಡ್ ಗಮನಕ್ಕಾಗ್ಲಿ, ಸಿಎಂ ಸಿದ್ದರಾಮಯ್ಯ ಅವರ ಗಮನಕ್ಕಾಗ್ಲಿ ತರದೆ ಒಮ್ಮೆ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿ ಬಂದಿದ್ರು. ಇದು ಕಾಂಗ್ರೆಸ್ ಹೈಕಮಾಂಡ್ ಅಸಮಾಧಾನಕ್ಕೆ ಕಾರಣವಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಇನ್ನು ಮುಖೇಶ್ ಅಂಬಾನಿ ಅವರು ಮೋದಿಗೆ ಆಪ್ತರು ಅಂತ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಆರೋಪ ಮಾಡ್ತಾ ಇದ್ದಾರೆ. ಅದರಲ್ಲೂ ಮುಖೇಶ್ ಅಂಬಾನಿ ಮಗನ ಮದುವೆ ಮುಖೇಶ್ ಅಂಬಾನಿ ದಂಪತಿಯೇ ಸ್ವತಃ ರಾಹುಲ್ ಗಾಂಧಿಯನ್ನ ಇನ್ವೈಟ್ ಮಾಡೋದಕ್ಕೆ ಬಂದಿದ್ರು. ಆದ್ರೂ ರಾಹುಲ್ ಗಾಂಧಿ ಆ ಮದುವೆಗೆ ಹೋಗ್ಲಿಲ್ಲ. ಕಾಂಗ್ರೆಸ್ ಬಹುತೇಕ ನಾಯಕರು ಆ ಕಾರ್ಯಕ್ರಮಕ್ಕೆ ಹೋಗಿರ್ಲಿಲ್ಲ. ಆದ್ರೆ DK Shivakumar ಮಾತ್ರ ಕುಟುಂಬ ಸಮೇತ ಅಂಬಾನಿ ಕುಟುಂಬದ ಮದುವೆಗೆ ಹೋಗಿ ಬಂದಿದ್ರು. ಈ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಸಾಕಷ್ಟು ಸದ್ದು ಮಾಡಿತ್ತು. ಇದು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಇರಿಸು ಮುರುಸನ್ನ ತರಿಸಿತ್ತು. ಇನ್ನು ಈಶಾ ಫೌಂಡೇಶನ್ನ ಜಗ್ಗಿ ವಾಸುದೇವ್ ಅವರು ರಾಹುಲ್ ಗಾಂಧಿ ಯಾರೆಂದು ಗೊತ್ತಿಲ್ಲ ಅನ್ನುವಂಥ ಅರ್ಥದಲ್ಲಿ ಮಾತನಾಡಿದ್ರು. ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ ಕೂಡ ಕಟುವಾಗಿ ಮಾತನಾಡಿದ್ರು. ಇದು ಸಹಜವಾಗಿ ಗಾಂಧಿ ಕುಟುಂಬವನ್ನ ಕೆರಳಿಸಿತ್ತು. ಹೀಗಿದ್ರೂ ಕೂಡ DK Shivakumar ಅವರು ಕೊಯಮತ್ತೂರಿನ ಈಶಾ ಫೌಂಡೇಶನ್ನಲ್ಲಿ ನಡೆದಂತಹ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಗೆಸ್ಟ್ ಆಗಿ ಪಾಲ್ಗೊಂಡಿದ್ರು. ಅಲ್ಲಿ ಜಗ್ಗಿ ವಾಸುದೇವ್ ಅವರನ್ನ ಹಾಡಿ ಹೊಗಳಿದ್ರು. ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತನಾಡಿದಾಗ ಜಗ್ಗಿ ವಾಸುದೇವ್ ಅವರನ್ನ ಖಂಡಿಸಬೇಕಾಗಿದ್ದಂತಹ DK Shivakumar ಈಶಾ ಫೌಂಡೇಶನ್ನ ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ರು. ಈ ವಿಚಾರ ಕೂಡ ಸಾಕಷ್ಟು ಚರ್ಚೆಯಾಗಿತ್ತು. ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ಗೂ ಬೇಸರ ಉಂಟಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಇದಿಷ್ಟೇ ಅಲ್ಲ, ಕುಂಭಮೇಳದ ವಿರುದ್ಧವಾಗಿ ಕಾಂಗ್ರೆಸ್ ನಾಯಕರು ಮಾತನಾಡ್ತಾ ಇದ್ರು. ಅದರಲ್ಲೂ ಸ್ವತಃ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕುಂಭಮೇಳಕ್ಕೆ ಹೋಗಿ ಪುಣ್ಯ ಸ್ನಾನವನ್ನ ಮಾಡ್ಕೊಂಡು ಬಂದ್ರೆ ಬಡತನ ನಿರ್ಮೂಲನೆ ಆಗತ್ತಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ರು. ಬಹುತೇಕ ಯಾವುದೇ ಕಾಂಗ್ರೆಸ್ನ ನಾಯಕರು ಕುಂಭಮೇಳಕ್ಕೆ ಹೋಗಿರ್ಲಿಲ್ಲ. ಆದ್ರೆ DK Shivakumar ಅವರು ಕುಟುಂಬ ಸಮೇತ ಕುಂಭಮೇಳಕ್ಕೆ ಹೋಗಿದ್ರು. ನೊಣವಿನ ಕೆರೆ ಅಜ್ಜಯ್ಯ ಅವರನ್ನ ಕರೆದುಕೊಂಡು ಹೋಗಿದ್ರು. ಪುಣ್ಯ ಸ್ನಾನ ಮಾಡಿ ಬಂದಿದ್ರು. ಇದು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಇರಿಸು ಮುರುಸನ್ನ ತರಿಸಿತ್ತು. ಈ ನಾಲ್ಕು ಸಂದರ್ಭಗಳಲ್ಲಿ ಪಕ್ಷದ ನಿಲುವು ಹೊಂದಿದ್ರೆ DK Shivakumar ಅದಕ್ಕೆ ವಿರುದ್ಧವಾಗಿ ನಡೆದುಕೊಂಡಿದ್ರು. ಈ ಕಾರಣಕ್ಕಾಗಿ DK Shivakumar ಅವರ ಬಗ್ಗೆ ಪ್ರೀತಿ ಇದ್ರೂ ಕೂಡ ಜೊತೆಗೆ ಅಸಮಾಧಾನ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ಗಿದೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ಬದಲಾವಣೆ ವಿಚಾರ ಬಂದಾಗ ಹೈಕಮಾಂಡ್ ಈ ವಿಚಾರಗಳ ಬಗ್ಗೆ ಕೂಡ ಚಿಂತನೆಯನ್ನ ನಡೆಸ್ತಾ ಇದೆ ಅಂತ ಹೇಳಲಾಗುತ್ತೆ. ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಹೈಕಮಾಂಡ್ಗೆ ಅನ್ಸಿದ್ರು ಕೂಡ ಆ ಸ್ಥಾನಕ್ಕೆ DK Shivakumar ಅವರನ್ನ ತರೋದಕ್ಕೆ ಹಿಂದೇಟ್ ಹಾಕದಂತೆ ಕಾಣ್ತಾ ಇದೆ. ಇದರ ಜೊತೆಗೆ DK Shivakumar ಮೇಲೆ ಸಿಬಿಐನ ತೂಗುಗತಿ ಇದೆ. ಸಿಎಂ ಮಾಡಿದ ಮೇಲೆ ಕಾನೂನು ಸಂಕಷ್ಟ ಇನ್ನೂ ಹೆಚ್ಚಾದ್ರೆ ಕಾಂಗ್ರೆಸ್ಗೆ ಕೆಟ್ಟ ಹೆಸರು ಬರಬಹುದು ಅನ್ನುವಂತಹ ಭಯ ಕೂಡ ಇರಬಹುದು. ಹೀಗಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಮೌನವಾಗಿದೆ. ಈ ಎಲ್ಲಾ ಕಾರಣಗಳು ಸಿದ್ದರಾಮಯ್ಯ ಅವರಿಗೆ ವರವಾಗಿದೆ ಅಂತ ಹೇಳಲಾಗ್ತಾ ಇದೆ.